ವೀಕ್ಷಕರೇ ನಮಸ್ಕಾರ. D C M D K Shivakumar ಅವರು ಭೀಷ್ಮ ಪ್ರತಿಜ್ಞೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಎಂ ಹುದ್ದೆಯನ್ನು ಬಿಟ್ಟು ಕೊಡುವ ಚಾನ್ಸೇ ಇಲ್ಲ ಎಂಬ ಪ್ರತಿಜ್ಞೆ ಸ್ವೀಕರಿಸಿದ್ದಾರೆ. ಯಾಕಂದ್ರೆ ಕಳೆದ ಎರಡು ವರ್ಷಗಳಲ್ಲಿ D C M D K Shivakumar ಅವರು ಇಷ್ಟೊಂದು ಹಠಮಾರಿತನಕ್ಕೆ ಎಂದೂ ಬಿದ್ದಿರಲಿಲ್ಲ. ಆದರೆ ಹೈಕಮಾಂಡ್ ನಾಯಕರು ನಿರ್ಲಕ್ಷಿಸಿದ ಪರಿಣಾಮ, ಅದೇ ರೀತಿ ಅಧಿಕಾರ ಹಂಚಿಕೆ ಸೂತ್ರದಂತೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯನ್ನು ಬಿಟ್ಟು ಕೊಡದೇ ಇರುವುದರಿಂದ D C M D K Shivakumar ಅವರು ಕೆರಳಿ ಕೆಂಡವಾಗಿದ್ದಾರೆ. ಹೀಗಾಗಿ ಹೊಸ ಹೊಸ ದಾಳಗಳನ್ನು ಉರುಳಿಸತೊಡಗಿದ್ದಾರೆ. ಅಷ್ಟೇ ಅಲ್ಲ, ಯಾವುದೇ ಕಾರಣಕ್ಕೂ ಸಿಎಂ ಹುದ್ದೆಯನ್ನು ಬಿಟ್ಟುಕೊಡುವ ಚಾನ್ಸೇ ಇಲ್ಲ ಅಂತ ಕಡಾಖಂಡಿತವಾಗಿ ಡಿ ಕೆ ಸೋದರರು ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, ಶಾಸಕರ ಬೆಂಬಲವನ್ನು ಕ್ರೋಢೀಕರಿಸಿ D C M D K Shivakumar ಇಂಥದ್ದೊಂದು ಮಾತನಾಡುತ್ತಿದ್ದಾರೆ. ನೋಡಿ, ಅವರ ರಾಜಕೀಯ ಜೀವನದುದ್ದಕ್ಕೂ ಇಷ್ಟೊಂದು ಹಠಮಾರಿತನ, ಇಷ್ಟೊಂದು ಛಲವಂತಿಕೆ ಯಾವತ್ತೂ ತೋರಿರಲಿಲ್ಲ. ಯಾಕಂದ್ರೆ ಇಲ್ಲಿವರೆಗೂ ಶಿರಸಾವಹಿಸಿ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದನ್ನೆಲ್ಲ ಕೇಳಿಕೊಂಡು ಬಂದಿದ್ರು. ಆದ್ರೆ ಇವತ್ತು ಅಧಿಕಾರ ಹಂಚಿಕೆ ಸೂತ್ರದಂತೆ D C M D K Shivakumar ಅವರಿಗೆ ಸಿಎಂ ಹುದ್ದೆ ನೀಡುವುದಕ್ಕೆ ಹೈಕಮಾಂಡ್ ನಾಯಕರು ಮೀನಾಮೇಷ ಎಣಿಸುತ್ತಿದ್ದಾರೆ. ಹೀಗಾಗಿ D C M D K Shivakumar ಅವರು ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಏನಾಗಬಹುದು ಅಂದ್ರೆ D C M D K Shivakumar ಅವರ ಬಿಗಿಪಟ್ಟಿನಿಂದ, ಅದೇ ರೀತಿ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆ ಬಿಟ್ಟು ಕೊಡುವುದಕ್ಕೆ ಒಪ್ಪದಿದ್ದರೆ ಕಾಂಗ್ರೆಸ್ನಲ್ಲಿ ಮುಂದೇನಾಗಬಹುದು? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಬ್ಬರು ನಾಯಕರು ತಮ್ಮದೇ ನಿಲುವಿಗೆ ಬಿಗಿಪಟ್ಟು ಹಿಡಿದ್ರೆ ಏನಾಗಬಹುದು? ಪರಿಣಾಮ ಒಂದು, ಮೊದಲನೇದಾಗಿ ಸಿಎಂ ಹುದ್ದೆಯನ್ನು ಸಿಎಂ ಸಿದ್ದರಾಮಯ್ಯನವರು ಬಿಟ್ಟುಕೊಡಲು ಒಪ್ಪದೇ ಇದ್ರೆ ಅವರನ್ನೇ ಮುಂದುವರಿಸಬಹುದು. ಅಂದ್ರೆ ಕಾಂಗ್ರೆಸ್ನ ಹಿತದೃಷ್ಟಿಯಿಂದ D C M D K Shivakumar ಅವರಿಗೆ ಇನ್ನಷ್ಟು ತಾಳ್ಮೆ ವಹಿಸುವಂತ ಹೇಳ್ಬೋದು. ಇಲ್ಲವೇ ಇನ್ನಷ್ಟು ದಿನ, ಅಂದ್ರೆ ಇಂತಿಷ್ಟು ದಿನಗಳ ಕಾಲ ನಿರ್ದಿಷ್ಟ ಅವಧಿಯನ್ನು ಕೊಟ್ಟು ಇಲ್ಲಿವರೆಗೆ ನೀವು ಸುಮ್ಮನಿರಿ, ಸಿದ್ದರಾಮಯ್ಯ ಅವರಿಗೆ ಕನಿಷ್ಠ ಒಂದು ಆರು ತಿಂಗಳನ್ನು ಎಂಟು ತಿಂಗಳನ್ನು ಮುಂದಕ್ಕೆ ಹಾಕುವ ಹಾಕುವ ಒಂದು ಪ್ರಯತ್ನ ಮಾಡಬಹುದು. ಇಲ್ಲವೇ ಸಿಎಂ ಸಿದ್ದರಾಮಯ್ಯ ಪರ ನಿಂತಿರ್ತಕ್ಕಂಥ ಎಲ್ಲ ಶಾಸಕರಿಗೂ, ಸಚಿವರಿಗೂ ಮತ್ತು ಇನ್ನಿತರ ನಾಯಕರಿಗೆ ಅವರ ಬದಲಾಗಿ D C M D K Shivakumar ಅವರಿಗೆ ನೀವು ಬೆಂಬಲಿಸಿ ಎಂಬ ಸೂಚನೆಯನ್ನು ನೀಡಬಹುದು. ಈ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರನ್ನು ದುರ್ಬಲಗೊಳಿಸಿ D C M D K ಶಿವಕುಮಾರ್ಗೆ ಸಿಎಂ ಪಟ್ಟ ಕಟ್ಟಬಹುದು. ಅದು ಪಕ್ಷದ ಹಿತದೃಷ್ಟಿಯಿಂದ ಮತ್ತು ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಇಂಥ ನಿರ್ಧಾರ ಕೈಗೊಂಡರೂ ಕೂಡ ಅಚ್ಚರಿ ಪಡಬೇಕಲ್ಲ.
ಯಾಕಂದ್ರೆ ಕಾಂಗ್ರೆಸ್ ಇತಿಹಾಸದಲ್ಲಿ ಇಂಥ ಹಲವು ನಿರ್ಧಾರಗಳನ್ನು ಇಂದಿನ ನಾಯಕರು ಕೈಗೊಂಡಿರುವುದು ಕೂಡ ಉದಾಹರಣೆ ಹಾಗೆ ಇವೆ. ಅದೇ ಸಿದ್ದರಾಮಯ್ಯ ಮತ್ತು D C M D K Shivakumar ಅವರು ಬಿಗಿಪಟ್ಟಿಗೆ ತಮ್ಮ ತಮ್ಮ ಬಿಗಿಪಟ್ಟಿಗೆ ಅಂಟಿಕೊಂಡಿದ್ರೆ ಎರಡನೇ ಪರಿಣಾಮ ಏನಾಗಬಹುದು? ಉದಾಹರಣೆ, ಸಿಎಂ ಸಿದ್ದರಾಮಯ್ಯನವರು ತಮ್ಮ ಹುದ್ದೆ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅಂತ ಹೇಳಿದ್ರೆ D C M D K Shivakumar ಅವರು ತಮ್ಮ ಬೆಂಬಲಿಗ ಶಾಸಕರೊಂದಿಗೆ ಹೊರ ನಡೆಯಬಹುದು ಮತ್ತು ಸರ್ಕಾರದ ಪತನಕ್ಕೂ ಕೂಡ D C M D K Shivakumar ಅವರು ಕಾರಣರಾಗಬಹುದು. ಈ ಬಾರಿ ಒಂದು ನಿರ್ಧಾರ ಕೈಗೊಂಡಿದ್ದಾರಲ್ಲ, ಈ ಬಾರಿಯ D C M D K Shivakumar ಅವರ ಸಂಘರ್ಷವಿದೆಯಲ್ಲ, ತುಂಬಾ ತಾರಕಕ್ಕೇರಿದೆ. ಯಾಕಂದ್ರೆ ಕಾದು ಕಾದು D C M D K Shivakumar ಅವರಿಗೆ ತಾಳ್ಮೆಗೆಟ್ಟು ಹೋಗಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ತಲೆ ಬಾಗಿ ಬಾಗಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಅವರು ಹೇಳಿದಂತೆ ಕೇಳಿದ್ದಾರಲ್ಲ, ಅದೇ ರೀತಿ ಕಳೆದ ಎರಡೂವರೆ ವರ್ಷಗಳಲ್ಲಿ ಹೈಕಮಾಂಡ್ ನಾಯಕರು ಹೇಳಿದಂತೆ ಕೇಳಿ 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 D C M D K Shivakumar ಅವರಿಗೆ ಭ್ರಮ ನಿರಸನವಾಗಿದೆ. ಇಷ್ಟೆಲ್ಲ ಮಾತು ಕೇಳಿದ್ರು ಕೂಡ ಹೈಕಮಾಂಡ್ ನಾಯಕರು ನಮ್ಮ ಮೇಲೆ ವಿಶ್ವಾಸ ಮಾಡುತ್ತಿಲ್ಲ, ಸಿಎಂ ಹುದ್ದೆ ಬಿಟ್ಟು ಕೊಡುವುದಕ್ಕೆ ಖಡಕ್ ಒಂದು ನಿರ್ಧಾರ ಕೈಗೊಳ್ಳುತ್ತಿಲ್ಲ ಎಂಬ ಬೇಸರ ಕೂಡ ಹೈಕಮಾಂಡ್ ನಾಯಕರ ಮೇಲಿದೆ. ಯಾಕಂದ್ರೆ ವಿಶೇಷವಾಗಿ ರಾಹುಲ್ ಗಾಂಧಿ ಅವರು D C M D K Shivakumar ಅವರಿಗೆ ಸಿಎಂ ಹುದ್ದೆ ನೀಡುವುದಕ್ಕೆ ಮನಸ್ಸಿಲ್ಲ ಅಂತ ಹೇಳಲಾಗ್ತಿದೆ. ಈ D C M D K Shivakumar ಅವರ ಸಿಟ್ಟೇನಿದೆಯಲ್ಲ, ಅದು ರಾಹುಲ್ ಗಾಂಧಿ ಅವರ ಮೇಲೆ ಇದೆ ಅಂತ ಹೇಳಲಾಗ್ತಿದೆ. ರಾಹುಲ್ ಗಾಂಧಿ ಬಹುತೇಕ ಕರ್ನಾಟಕ ವಿಚಾರದಲ್ಲಿ ನಿರ್ಧಾರಗಳನ್ನು ಕೈಗೊಳ್ಳುತ್ತಿದ್ದರಿಂದ ಅವರು ಸಿಎಂ ಸಿದ್ದರಾಮಯ್ಯ ಪರವಾಗಿ ಇದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತವೆ. ಯಾಕಂದ್ರೆ ಇಲ್ಲಿ ನೋಡಿ, ರಾಜಕಾರಣದಲ್ಲಿ ಯಾವಾಗ್ಲೂ ಎಲ್ಲರೂ ಒಬ್ಬ ವ್ಯಕ್ತಿ ಪರ ಒಬ್ಬ ನಾಯಕನ ಪರ ಇರಕ್ಕಾಗಲ್ಲ. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮತ್ತಿತರ ನಾಯಕರು ಡಿ ಸಿ ಎಂ ಪರವಾಗಿದ್ರೆ, ಅದೇ ರೀತಿ ರಾಹುಲ್ ಗಾಂಧಿ ಅವರು ಸಿಎಂ ಸಿದ್ದರಾಮಯ್ಯ ಪರವಾಗಿದ್ದಾರೆ. ರಾಹುಲ್ ಗಾಂಧಿ ಅವರು ಇಂಥದ್ದೊಂದು ನಿರ್ಧಾರಕ್ಕೆ ಮನಸ್ಸು ಮಾಡ್ತಿಲ್ಲ ಎಂಬ ಸಿಟ್ಟು ಡಿ ಕೆ ಸಿ ಟೀಮ್ನಲ್ಲಿದೆ. ಈ ಕಾಂಗ್ರೆಸ್ ಬಿಕ್ಕಟ್ಟಿನಿಂದ ಉಂಟಾಗುವ ಮೂರನೇ ಪರಿಣಾಮ ಏನಪ್ಪಾ ಅಂದ್ರೆ, ಅದು ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಕಂಪನ ಇದೆಯಲ್ಲ, ಬಿಜೆಪಿಗೆ ಲಾಭ ತಂದು ಕೊಡಬಹುದು. ಯಾಕಂದ್ರೆ D C M D K Shivakumar ಈಗಾಗಲೇ ಕೇಂದ್ರ ಬಿಜೆಪಿ ನಾಯಕರ ಜೊತೆ ಉತ್ತಮ ನಂಟನ್ನು ಹೊಂದಿದ್ದಾರೆ, ಉತ್ತಮ ಸಂಬಂಧವನ್ನು ಕೂಡ ಹೊಂದಿದ್ದಾರೆ. ಅದು ದಕ್ಷಿಣ ಭಾರತದಲ್ಲಿ ಏಕೈಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ ಅಧಿಕಾರದಲ್ಲಿದೆ ಮತ್ತು ದೇಶದಲ್ಲಿ ಮೂರು ರಾಜ್ಯಗಳಲ್ಲಿ ಮಾತ್ರ ಅಧಿಕಾರದಲ್ಲಿದೆ. ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಇದೇ ರೀತಿಯ ಮೊಂಡುವಾದ ಮುಂದುವರಿಸಿದ್ರೆ D C M D K Shivakumar ಅವರು ತಮ್ಮ ಬೆಂಬಲಿಗ ಶಾಸಕರೊಂದಿಗೆ ಬಿಜೆಪಿಗೆ ಹೋಗಿ ಸರ್ಕಾರ ಮಾಡಬಹುದು. ಕಾಂಗ್ರೆಸ್ ಸರ್ಕಾರವನ್ನು ಕೆಡವಿ, ಕಾಂಗ್ರೆಸ್ ಸರ್ಕಾರವನ್ನು ಪತನಗೊಳಿಸಿ ಬಿಜೆಪಿ, ಜೆಡಿಎಸ್ ಮತ್ತು D C M D K Shivakumar ಕರೆದುಕೊಂಡು ಹೋಗುವಂತಹ ಶಾಸಕರ ಬೆಂಬಲಿಗರೊಂದಿಗೆ ಸರ್ಕಾರ ಮಾಡುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಇಂಥ ಅವಕಾಶಕ್ಕಾಗಿ ಪ್ರತಿಪಕ್ಷ ಬಿಜೆಪಿ ಕೂಡ ಕಾದು ಕುಳಿತಿದೆ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಈಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ.
ಒಂದು ವೇಳೆ ಸಿಎಂ ಸಿದ್ದರಾಮಯ್ಯ ಅವರನ್ನು ಮುಂದುವರಿಸಿದ್ರೆ ಕಷ್ಟ, ಅದೇ ರೀತಿ ಸಿದ್ದರಾಮಯ್ಯ ಅವರನ್ನು ಸಿಎಂ ಹುದ್ದೆಯಿಂದ ಕೆಳಗಿಳಿಸಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಪಟ್ಟ ಕಟ್ಟಿದ್ರೂ ಕೂಡ ಕಷ್ಟ. ಇದು ನುಂಗಲಾರದ ತುತ್ತಾಗಿ ಮಾರ್ಪಟ್ಟಿದೆ. ಹೀಗಾಗಿ ಈ ಇಬ್ಬರು ನಾಯಕರನ್ನು ಒಟ್ಟಿಗೆ ಕೂಡಿಸಿ ಒಂದು ಸಂಧಾನ ಸೂತ್ರವನ್ನು ಕೂಡ ಮಾಡುವ ಆಲೋಚನೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಲ್ಲಿದೆ. ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟು ಈ ಬಾರಿ D C M D K Shivakumar ಅವರ ಬಿಗಿಪಟ್ಟಿನಿಂದಾಗಿ ಇಷ್ಟೊಂದು ತಾರಕಕ್ಕೆ ಸಂಘರ್ಷ ಏರ್ಪಟ್ಟಿದೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.